Praise Lord, thank you Jesus. ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಕರ್ತನ ಆಶೀರ್ವಾದದಲ್ಲಿ ಸತ್ಯವಾದ ಸತ್ಯಾತ್ಮನ ನಾಮದಲ್ಲಿ ದೇವರ ಕಡೆಗೆ ಕರೆದೊಯ್ಯಲು ಪ್ರಯತ್ನಿಸುತ್ತೇನೆ. ದೇವರು ನಮ್ಮನ್ನು ಯಾವಾಗಲೂ ಪ್ರೀತಿಸುತ್ತಾನೆ. ನಾವು ದೇವರನ್ನು ಪ್ರೀತಿಸಬೇಕು. ಯೋಸೇಫನು ಹದಿಮೂರು ವರ್ಷ ಕಾಯ್ದನು, ಅಬ್ರಹಾಮನು ಇಪ್ಪತ್ತೈದು ವರ್ಷ ಕಾಯ್ದನು, ಮೋಸೆ ನಲವತ್ತು ವರ್ಷಗಳ ಕಾಲ ಕಾಯ್ದನು, ಯೇಸು ಕ್ರಿಸ್ತನು ಮೂವತ್ತು ವರ್ಷಗಳ ಕಾಲ ಕಾಯ್ದನು. ಕ್ರಿಸ್ತರು ಕ್ರಿಸ್ತನು ಮೂವತ್ತು ವರ್ಷಗಳ ಕಾಲ ಕಾಯ್ದರು. ಹಾಗೆ ದೇವರು ನಿಮ್ಮನ್ನು ಕಾಯುವಂತೆ ಮಾಡುತ್ತಿದ್ದಾರೆ. ನೀವು ಒಳ್ಳೆಯ ಸಹವಾಸದಲ್ಲಿದ್ದೀರಿ, ದೇವರ ಒಂದು ವಾಕ್ಯಕ್ಕೆ ಅನುಗುಣವಾಗಿ ನಡೆಯುತ್ತಲಿದ್ದೀರಿ. ಯಾವಾಗಲೂ ದೇವರನ್ನು ನಾವು ಪ್ರೀತಿಸಬೇಕು. ನಮ್ಮಿಂದ ದೇವರನ್ನು ನಾವು ಪ್ರೀತಿಸುತ್ತೇವೆ ಎಂಬುದನ್ನು ಪ್ರೂವ್ ಮಾಡಬೇಕು. ದೇವರಿಗೆ ನಾವು ಪ್ರೂವ್ ಮಾಡಬೇಕು. ದೇವರು ನಮಗೆ ಆಶೀರ್ವಾದ ಮಾಡಿದ್ದಾರೆ. ದೇವರಿಗೆ ನಾವು, ದೇವರು ನಮ್ಮನ್ನು ಬಯಸುತ್ತಾರೆ. ದೇವರು ನಮ್ಮ ದೇವರು ದೇವರಿಗೆ ನಾವು ಪ್ರೀತಿಸುತ್ತೇವೆ ಎಂದು ದೇವರಿಗೆ ಪ್ರೂವ್ ಆಗಬೇಕು. ಸತ್ಯದಿಂದ ಇರಬೇಕು. ಸತ್ಯವೇದವನ್ನು ಯಾವಾಗಲೂ ಪಠಣೆ ಮಾಡುತ್ತಿರಬೇಕು. ಬೆಳಿಗ್ಗೆ ಮತ್ತು ಸಂಜೆ ಮನೆಯಲ್ಲಿ ಪ್ರಾರ್ಥನೆ ಮಾಡಬೇಕು. ಯಾವುದೇ ರೀತಿ ನಮಗೆ, ನಮ್ಮ ಸ್ನೇಹಿತರಿಗೆ, ನಮ್ಮ ಕುಟುಂಬಗಳಿಗೆ, ನಮ್ಮ ಸಂಬಂಧಿಗಳಿಗೆ, ನಮಗೆ ಆಗದೇ ಇರ್ತಕ್ಕಂಥವ್ರು ಅಂಥವರಿಗೂ ಸಹ ನಾವು ಒಳ್ಳೆಯದನ್ನೇ, ಒಳ್ಳೆಯ ಆಶೀರ್ವಾದವನ್ನೇ ಮಾಡಪ್ಪ ಎಂದು ನಾವು ದೇವರಲ್ಲಿ ಕೇಳಿಕೊಳ್ಳಬೇಕು. ನಾವು ಆದಿಯಿಂದ ಇದ್ದುದು ಜೀವವಾಕ್ಯವು ಅದೇ ದೇವರಾಗಿತ್ತು.
ಆದಿಕಾಂಡ ಒಂದನೇ ಅಧ್ಯಾಯ ಒಂದನೇ ವಾಕ್ಯ ಹೇಳಿರುವಂತೆ ಹೇಳಿರುವಂತೆ ನಾವು ನಿಮಗೆ ಪ್ರಸಿದ್ಧಿಪಡಿಸುವ ಕಣ್ಣಾರೆ ಕಂಡು ಮನಸ್ಸಿಟ್ಟು ನೋಡಿ ಕೈಯಿಂದ ಮುಟ್ಟಿದ್ದೇವೆ. ಹೀಗೆ ನಾವು ದೇವರನ್ನು ಆತ್ಮಿಕವಾಗಿ ಪ್ರೀತಿ ಮಾಡಬೇಕು. ಆ ಪ್ರೀತಿ ದೇವರು ನಮಗೆ ಆಶೀರ್ವದಿಸುತ್ತಾನೆ. ಕೊನೆಯದಾಗಿ ನಮ್ಮೆಲ್ಲರ ಬದುಕಿನಲ್ಲಿಯೂ ಯಶಸ್ಸನ್ನು ತೋರಿಸತಕ್ಕಂಥ ನಮ್ಮ ಕರ್ತರು ಯಾವಾಗಲೂ ಯಶಸ್ಸಿನ ಅತ್ತ ನಮ್ಮನ್ನು ಕರೆದೊಯ್ಯುತ್ತಾನೆ. ನಾವು ನಮ್ಮ ಮಕ್ಕಳನ್ನು ಹೇಗೆ ತುಂಬಾ ಪ್ರೀತಿಸುತ್ತೇವೆ, ಹಾಗೆ ದೇವರು ನಮ್ಮನ್ನು ಪ್ರೀತಿಸುತ್ತಾನೆ. ಅದೇ ರೀತಿ ನಾವು ದೇವರನ್ನು ಪ್ರೀತಿಸಬೇಕು. ದೇವರನ್ನು ಪ್ರೀತಿಸುತ್ತಾ ನಾವು ದೇವರಿಗೆ ಪ್ರಿಯರಾಗಿರಬೇಕು. ದೇವರ ಸೇವೆಯನ್ನು ಮಾಡುವ ಮಕ್ಕಳಾಗಿರಬೇಕು. ದೇವರು ನಮಗೆ ಯಾವಾಗ, ಎಲ್ಲಿ, ಯಾವ ಸಮಯದಲ್ಲಿ ನಮಗೆ ಏನು ಬೇಕೆಂಬುದು ದೇವರಿಗೆ ಗೊತ್ತಿರುತ್ತೆ. ನಮ್ಮ ಮಕ್ಕಳಿಗೆ ಏನು ಬೇಕು ಅಂತ ನಮಗೆ ಗೊತ್ತಿರುತ್ತೆ. ಹಾಗೆ ದೇವರಿಗೂ ಸಹ ನಮಗೆ ಯಾವ ಟೈಮಿನಲ್ಲಿ, ಯಾವ ವಲಯದಲ್ಲಿ, ಆರ್ಥಿಕ ವಲಯದಲ್ಲಾಗಲಿ ಅಥವಾ ವ್ಯವಸಾಯಗಳಲ್ಲಾಗಲಿ ಅಥವಾ ಒಂದು ವೇತನಕ್ಕಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಅಂತಹ ವಲಯದಲ್ಲಿ ಆಗಲಿ ಅಥವಾ ಮನೆತನದ ಕುಟುಂಬಸ್ಥರ ವಲಯದಲ್ಲಾಗಲಿ, ಯಾವುದೇ ರೀತಿ ನಮ್ಮಲ್ಲಿ ಯಾವ ಒಂದು ಫೀಲ್ಡಲ್ಲಿ ನಮಗೆ ಕೊರತೆ ಇರುತ್ತೋ ಆ ಕೊರತೆಯನ್ನು ನೀಗಿಸುವ ದೇವರು ನಮ್ಮ ದೇವರು. ಯಾವುದೇ ರೀತಿ ಪಾಪದ ಕೆಲಸಗಳಿಗೆ ಕೈ ಹಾಕದಂತೆ ಪುಣ್ಯದ ಕೆಲಸಗಳಿಗೆ ಕರೆದೊಯ್ಯುವ ದೇವರು ನಮ್ಮ ದೇವರು. ದೇವರು ನಮಗೆ ಒಳ್ಳೆಯ ದಾರಿಯನ್ನು ತೋರಿಸಿದ್ದಾರೆ. ನಾವು ಸಾಧ್ಯವಾದಷ್ಟು ನಾವು ಇತರರಿಗೆ, ಸಂಬಂಧಿಕರಿಗೆ, ಸ್ನೇಹಿತರಿಗೆ ಒಳ್ಳೆಯ ದಾರಿಯನ್ನು ತೋರಿಸಬೇಕು. ಈಗ ನಮ್ಮಲ್ಲಿ ಯಾವುದೇ ರೀತಿ ಅಸೂಯೆ ಇರಬಾರದು. ದೇವರು ಯಾವಾಗಲೂ ನಮ್ಮ ಜೊತೆಯಲ್ಲಿರುತ್ತಾನೆ. ಬಂಧುಗಳು ಬಂದು ಹೋಗುವ ತನಕ ಇರುತ್ತಾರೆ. ಸ್ನೇಹಿತರು ಹಣ ದುಡ್ಡು ಇರುವ ತನಕ ಇರುತ್ತಾರೆ. ಈ ದೇಹದಲ್ಲಿರುವ ಇರುವ ಉಸಿರು ನಮ್ಮ ಜೀವ ಇರುವ ಮಾತ್ರ ಇರುತ್ತೆ. ಆದರೆ ನಮ್ಮ ಕರ್ತನ ಪ್ರೀತಿ ಕೊನೇ ತನಕ ಇರುತ್ತದೆ.
ಇಂತಹ ಪ್ರೀತಿಯನ್ನು ನಾವು ಸಂಪಾದಿಸಿದ್ದೇವೆ. ಇದು ನಮ್ಮ ಏಳೇಳು ಜನ್ಮದ ಪುಣ್ಯ. ದೇವರಿಗೆ ಯಾವುದೇ ಅಸಾಧ್ಯವಾಗಿರ್ತಕ್ಕಂಥ ಕೆಲಸವಿಲ್ಲ. ನಿನ್ನಲ್ಲಿ ಸತ್ಯವಾದ ಸತ್ಯವೇದದ ವಾಕ್ಯಗಳ ಅಡಕವಾಗಿಟ್ಟುಕೊಂಡು ಆ ವಾಕ್ಯಗಳಿಗೆ ಅನುಸಾರವಾಗಿ ನೀನು ನಡೆದುಕೊಂಡಿದ್ದೆ ಆದರೆ ನೀನು ಬಯಸಿದ್ದೆಲ್ಲ ನೆರವೇರ್ತಕ್ಕಂಥ ಕಾರ್ಯ ನಮ್ಮ ದೇವರು ಮಾಡುತ್ತಾರೆ. ಬೇರೆ ಯಾರಿಂದಲೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಯಾವುದೇ ಕೊರತೆ ಇಲ್ಲ. ಒಳ್ಳೆಯ ಸ್ಥಾನವನ್ನು ಕೊಡುತ್ತಾರೆ. ಒಂದು ದಾರಿಯಲ್ಲಿ ನಮಗೆ ಕಲ್ಲು ಮುಳ್ಳುಗಳಿದ್ದರೆ ಇನ್ನೊಂದು ದಾರಿಯನ್ನು ನಮಗೆ ದೇವರು ಕೊಡುತ್ತಾನೆ. ಒಂದು ಊರಿಗೆ ಸಾವಿರಾರು ಹಾದಿ ಇರ್ತವೆ. ಒಂದು ಹಾದಿಯಲ್ಲಿ ಹೋಗ್ಬೇಕಾದ್ರೆ ಕಲ್ಲು ಮುಳ್ಳು ಬಂದ್ರೆ ಈ ಕಡೆ ಈ ಕಡೆ ಹಾದಿಯಿಂದ ನೀನು ಹೋಗಿ ಮುಟ್ಟಪ್ಪ, ಈ ಕಡೆಯಿಂದ ಹಾದಿಯಿಂದ ನೀನು ಹೋದರೆ ನಿನ್ನ ಊರನ್ನು ಸುರಕ್ಷಿತವಾಗಿ ಸೇರುತ್ತೀಯ, ಸ್ವಲ್ಪ ದೂರ ಆಗ್ಬೋದು, ಈ ರೀತಿ. ಹಾಗೆ ನಮ್ಮಲ್ಲಿ ಏನೇ ಕಷ್ಟಗಳು ಬಂದರೂ, ನಮ್ಮಲ್ಲಿ ಏನೇ ಕೊರತೆಗಳು ಉಂಟಾದರೂ ದೇವರು ಯಾವುದಾದರೂ ಒಂದು ರೀತಿಯಲ್ಲಿ ಬಂದು ನಮಗೆ ಆಶೀರ್ವಾದವನ್ನು ಮಾಡಿ ಆ ಕೊರತೆಯನ್ನು ಸಂಪೂರ್ಣವಾಗಿ ನಮ್ಮ ಮನಸ್ಸಿಗೆ ಆನಂದವಾಗುವಂತೆ ನಮಗೆ ಆಶೀರ್ವದಿಸುತ್ತಾರೆ. ಆ ಆಶೀರ್ವಾದವೇ ನಮ್ಮನ್ನು ಕಾಪಾಡುತ್ತದೆ. ಕೊನೆಯದಾಗಿ ನಿಮ್ಮೆಲ್ಲರ ಬದುಕಿನಲ್ಲಿ ಯಶಸ್ಸು ದೊರೆಯಲಿ ಎಂದು, ನಿಮ್ಮ ವ್ಯವಹಾರಗಳು ಯಶಸ್ವಿಯ ಯಶಸ್ವಿಯಾಗಿರಲೆಂದು, ನಿಮ್ಮ ಕುಟುಂಬಕ್ಕೆ ಕರ್ತನ ಕೃಪೆಯು ಆಶೀರ್ವಾದವಾಗಲಿ ಎಂದು ಪ್ರಾರ್ಥಿಸುತ್ತೇನೆ. ಕರ್ತನ ಅಂತ್ಯಾಶೀರ್ವಾದ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ತಂದೆಯ ಪ್ರೀತಿಯು, ಪವಿತ್ರಾತ್ಮನ ಪ್ರೀತಿಯು, ಪ್ರಾರ್ಥನೆ ಮಾಡಿದ ವಿಷಯಗಳಲ್ಲಿಯೂ ಇಲ್ಲಿ ಆರಾಧನೆ ಮಾಡಿದ ಸಂಗಡವಾಗಿಯೂ ಎಂದಿಗೂ ಎಂದೆಂದಿಗೂ ಕರ್ತನ ಬರೋಣ ಎಲ್ಲರಿಗೂ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಆಮೇನ್. ಅಲೇಲುಯಾ, ಅಲೇಲುಯಾ, ಅಲೇಲುಯಾ.